ಬೆಳಿಗ್ಗೆ ಬೆಳಿಗ್ಗೆನಾ?
ಎಂತದು ಸುಮ್ಮನೆ ಜೀವಮಾನದಲ್ಲಿ ಅವರು ಹಾಗೆ ಮಾಡ್ಕೊಂಡ್ರೆ ನಗಾಡಿದ್ದುಂಟ? ಸೆಟ್ಟು ಬಂದ್ರು ಒಂದ್ಸಲ ಹಿಂಗಂದ್ರೆ ಮತ್ತೆ ನಗಾಡ್ತಿದ್ದದ್ದು.
ನನ್ನ ಹಲಾಯುಧ ಮುರಿತಾ ಇದ್ದೀಯೇನೋ?
ಮುರುದಲ್ಲ ಹೊಡೆಯ, ಎಂಥದ್ದು ಎತ್ಲಿಕ್ಕೆ ಆಗ್ತದ ಅದು?
ಮತ್ತೆ ಯಾಕೆ ಒದ್ದಾಡ್ತಾ ಇದ್ದೀಯ? ಹಣೆ ಬರಗೆಟ್ಟವನೇ, ಒಂದು ಹಲಾಯುಧ ಎತ್ತುವುದಕ್ಕಾಗ್ಲಿಲ್ವ ನಿನ್ನಲ್ಲಿ? ಏನು ಅಷ್ಟು ಕಷ್ಟ ಪಡಬೇಕಾ?
ವಾ, ಸತ್ಯ ಗೊತ್ತಾಯ್ತು ಒಡೆಯ.
ಹೇಗ ಏನು?
ಎಷ್ಟೇ ದೊಡ್ಡದಿರಲಿ ಅವ್ರವ್ರದ್ದು ಅವ್ರವ್ರಿಗೆ ಭಾರ ಅಲ್ಲ.
ಹಾ,
ನೋಡಿ, ಹೇಳೋದ್ರೊಳಗೆ ಕೆಳಗೆ ಬಂತು, ಅದೇ ಮನಸ್ಸು ಮಾಡಿದ್ರೆ ಮೇಲೋಯ್ತು. ಹೌದಾ? ಅದು ಅವ್ರವ್ರಿಗೆ, ನಮಗೆ ಕಷ್ಟ ಒಡೆಯ. ನಿಮ್ದು
ನನಗೂ ಬಹಳ ದಿವಸದಿಂದ ಇದೊಂದು ನಿನಗೆ ಸ್ವಂತ ಅನುಭವಕ್ಕೆ ಬರಲಿ ಅಂತ ಕಾಯ್ತಾ ಇದ್ದೆ.
ಅಲ್ಲ,
ಇವತ್ತು ಅನುಭವಕ್ಕೆ
ನಂಗೆ ಗೊತ್ತಾಯ್ತು ನಿಮ್ದು ಅದು ತೆಗೆದು ನೀವು ಹೆಗಲ ಮೇಲೆ ಹಾಕಿದಾಗ.
ಹೌದಾ?
ಹೌದು ಒಡೆಯ.
ಏ, ನೀನಾಡಿದಂಥ ಮಾತು ಕೇಳಿ ಬಹಳ ಸಂತೋಷವಾಯಿತು.
ಹಾ, ಯಾಕೆ?
ಹಸ್ತಿನಾವತಿಯ ಸುಯೋಧನ ಟಿಪ್ಪಣ ಸಹಿತವಾಗಿ ಇಲ್ಲಿಗೆ ಬಂದಿದ್ದಾನೆ ಅಂತ ಆದ ಮೇಲೆ ಅವ ಒಬ್ಬ ಸ್ಥಾನಾಪನ್ನ ವ್ಯಕ್ತಿ, ಅವನನ್ನ ಮಾನಿಸಲೇಬೇಕು, ಸ್ವಾಗತಿಸಲೇಬೇಕು.
ಹೌದು ಹೌದು ಒಡೆಯ, ಹೌದು. ಯಾಕೆ? ನಿಮ್ಮ ಬುದ್ಧಿವಂತಿಕೆ ಪ್ರಯೋಜನಕ್ಕೆ ಬಂತು ನೋಡಿ.
ಯಾವುದೇ ಕಾರಣಕ್ಕೂ ನಮಗನ್ಯಾಯ ಆಗಬಾರದು.
ಯಾಕೆಂದ್ರೆ ಕೃಷ್ಣಯ್ಯ ಮಾಡಿದ ಉಪದ್ರ.
ಮೊದಲಿನ ಅನುಭವ ಅದು ಮರುಕಳಿಸಬಾರದು ಎನ್ನುವ ಕಾರಣಕ್ಕಾಗಿ ಮಾಡಿದ ಜಾಗ್ರತೆ.
ಹೌದು, ಎರಡು ಮೂರ್ತ.
ಹಾಗಾಗಿ ಅವರನ್ನು ಎದುರುಕೊಳ್ಳಲೇಬೇಕಾಗಿದೆ.
ಹೌದು, ನೀವೊಬ್ಬರೇಯ?
ನಾವೇ ಹೋಗುವುದಾ? ನಾನು ಒಬ್ಬನೇ ಹೋದ್ರೆ ಏನಾದೀತು?
ಜನ ಹೇಳ್ತಾರೆ ಅಣ್ಣ ತಮ್ಮ ಸರಿ ಇಲ್ವಾ, ಅಣ್ಣ ತಮ್ಮನ ಸರಿ ಇಲ್ಲ ಅಣ್ಣ ತಮ್ಮ ಅಂತ.
ಏನಂತ ಎಂತದ್ದು? ಅಣ್ಣ ತಮ್ಮನಿಗೆ ಸರಿ ಇಲ್ಲ ಇಲ್ಲ ಅಂತ ಅಲ್ಲ, ಅಣ್ಣ ತಮ್ಮನೊಳು ಸರಿ ಇಲ್ಲ.
ಹಾ, ಅದು ಒಗ್ಗಟ್ಟಿರ್ಬೇಕು.
ಹಾ
ಕೆಲವು ಅಣ್ಣ ತಮ್ಮ ನೋಡ್ರೆ ಗೊತ್ತಾಗ್ತದೆ, ಅಯ್ಯೋ ನಮ್ಮ ಅಣ್ಣೆ ಬಹಳ ಒಳ್ಳೆಯವರು, ಸಿಟ್ಟು ನಮಗೇ ಬರುವುದು ಅಂತ ತಮ್ಮ ಹೇಳುದು.
ಹಾ, ನೋಡು, ಅಣ್ಣ ತಮ್ಮ ಹೇಗಿರ್ಬೇಕು? ಹಾ
ಅಣ್ಣನ ಕೇಳ್ಬೇಕು, ಅವ್ರು ಹೇಳುವುದೇ ಬೇರೆ.
ಹಾ, ಏನಂತ?
ಎಷ್ಟು ಸಿಟ್ಟು ಬಂದ್ರು ನನ್ನ ತಮ್ಮನೇ ಒಳ್ಳೆಯವನ ಅಂತ ಅಣ್ಣ ಹೇಳುದು. ಎಂತ ಒಂದು ಅದ್ಭುತ ಹೊಂದಾಣಿಕೆ ಕುಟುಂಬ ನೋಡಿ.
ಹಾಗಲ್ಲ, ಎಲ್ಲಿ ಸಂಸ್ಕಾರ ಇದೆಯೋ, ಎಲ್ಲಿ ಸಹಕಾರ ಇದೆಯೋ ಅಲ್ಲಿ ಅಣ್ಣ ತಮ್ಮಂದಿರೆಲ್ಲ ಇದೇ ಹೊಂದಾಣಿಕೆಯಲ್ಲಿ ಇರ್ತಾರೆ.
ಹಾ, ಅವರು ನಮ್ಮಿಬ್ಬರಿಗೆ ಸಿಟ್ಟು ಬರುವುದು ಹೇಳುದು.
ಹೌದು,
ಆದ್ರೆ ಸಿಟ್ಟು ಬಂದ್ರು ನನಗೆ ಆ ಕಿರಿ ತಮ್ಮ ಇದ್ರಲ್ಲ, ನಂಗೆ ಅವರೇ ಅಡ್ಡಿಲ್ಲ ಅಂದ್ರು.
ಅವ್ರು ಯಾರಿಗೂ ಅಡ್ಡಿಲ್ಲ,
ಮೊಕ ಮುಸುಡು ನೋಡದೆ ತೆಗೆದು ಒಗಾಯಿಸ್ಬಿಡ್ತರು ಅವ್ರು. ಹಾಗಂತ
ದ್ವೇಷ ಇಲ್ಲ
ಬೇಕಾದಕ್ಕೆ ಮತ್ತೆ ಅವರೇ ಬಿಟ್ಟು ಕೊಡೋದಿಲ್ಲ.
ಅಲ್ವಾ? ಒದಗುವವರು.
ಹೌದೌದು.
ಹಾಗಾಗಿ ಕಾರ್ಯೋನ್ಮುಖರಾಗಬೇಕು.
ಹಾ ಹಾ,
ಈಗ ನಮ್ಮ ಕೃಷ್ಣನನ್ನು ಕರೆಸಬೇಕು. ಎಲ್ಲಿದ್ದಾನೆ ನೋಡು.
ಬೇಗ ಕರ್ಕೊಂಡು.
ಅವ್ರನ್ನ ಇಷ್ಟು ಸುಲಭದಲ್ಲಿ ಹುಡುಕ್ಲಿಕ್ಕೆ ಸಾಧ್ಯ ಇಲ್ಲ ಒಡೆಯ.
ಏನು ಕಷ್ಟ?
ಯಾಕೆಂದ್ರೆ ಅವರು ಓಣಿ ಗೋಪಾಲ.
ಏನು ಗೋಪಾಲ?
ಯಾವ ಓಣಿಲಿ ಎಷ್ಟೇ ಮಾಡಿಲಿ ಯಾವ ಮನೇಲಿ ಇದ್ದಾರೆ ಅಂತ ಯಾರಿಗ್ ಗೊತ್ತು?
ಹಾ ಹಾ ಹಾ, ಅಂದ್ರೆ ಹೆಣ್ಣು ಮಕ್ಕಳ ಜೊತೆಯಲ್ಲೇ ಇರುವವ.
ಹೌದು, ಆದ್ರೂ ಒಂದು ಈ ಎಮ್ಮೆ ಹೋದ್ರೆ ಎಲ್ಲಿ ಹೋಗ್ತದೆ ಒಡೆಯ?
ಏನು ಕೆಸರಿನ ಹೊಂಡಕ್ಕೆ.
ಗೋಸರೊಂಡಕ್ಕೆ ಹೋಗುದು.
ಹಾ
ಕೃಷ್ಣ ಹೋದ್ರೆ ಎಲ್ಲಿಗೆ ಅಂತ ಗೊತ್ತುಂಟು.
ಅಲ್ವಾ?
ಕರ್ದೆ ಬಿಡ್ತೇನೆ ನೋಡುವ.
ಕರೆಸಬೇಕು.
ಓ ಕೃಷ್ಣಯ್ಯ, ಓ ಕೃಷ್ಣಯ್ಯ,
ಬಂದಗ್ರಜನ ಕಾಣುವೆ.
ಹಾಗೆ ಪಾಪ ಒಂದ್ಸಲ
ಇವತ್ತು ಬೆಳಿಗ್ಗೆ ಬಡಿಜೇನ
ಎಂತದು ಸುಮ್ಮನೆ ಜೀವಮಾನದಲ್ಲಿ ಅವರು ಹಾಗೆ ಮಾಡ್ಕೊಂಡ್ರೆ ನಗಾಡಿದ್ದುಂಟ? ಸೆಟ್ಟ ಬಂದ್ರು ಒಂದ್ಸಲ ಹಿಂಗಂದ್ರೆ ನಗಾಡ್ತಿದ್ದದ್ದು.
ಬೇಳೆ ಏನು ಕೊಟ್ಟೆ?
ಆ
ಸೊಪ್ಪು ಕೊಟ್ಟೆಯಾ?
ಎಂತ ಮಾತಾಡ್ತೀರಿ ನೀವು?
ಏನಾಯ್ತು ಅವರಿಗೆ?
ನಗಾಡಿದ್ದು ಯಾಕೆ? ನೀವು ಕನ್ನಡಿ ನೋಡ್ಕೊಂಡು ಮತ್ತೊಂದ್ಸಲ ಬರೋ ಪರಿಸ್ಥಿತಿ ಆಗಿತ್ತು.
ಯಾಕೆ ಏನಾಯ್ತು?
ಎಲ್ಲ ಮುಟ್ ನೋಡ್ಕೊಂಡಿದ್ರೆ.
ನಾನು ನೋಡ್ಕೊಂಡೆ.
ಹಾ, ಮುಟ್ ನೋಡ್ಕೊಂಡ್ರೆ ವಿಷಯವೇ ಗೊತ್ತಿಲ್ಲ
ಹೌದು, ಹಾ, ಅಂತ ಭಾವ ಗೊತ್ತಾಗಲಿಲ್ಲವ ಏನು?
ಬಾಲಗೆ ಕನಕಾಂಗಿಯ ಕೊಡುವೆ ಬಾಲಗೆ ಬಾಲಗೆ ಕನಕ ಬಾಲ ಬಾಲ
ಅಂತ ಬಾಲ ಬಾಲ ಅಂದ್ರಪ್ಪ.
ಬಾಲ ಬಾಲ ಹಿಂದಿತ್ತು, ಬಾಲ ಅಲ್ಲ ಬಾಲ.
ಹಾ,
ಅವನ ಬಾಲಗೆ ಕನಕಾಂಗಿಯ ಕೊಡುವೆ ಇದಕ್ಕ. ಕೌರವೇಶ್ವರನ
ಅಡಿಯಾ ಸುರುಳಿತೊಂದು ಕಾರ್ಯಕ್ರಮ ಮುಗಿಲಿ.
ಯಾಕ?
ಅಲ್ಲ, ಬಹಳ ಹೊಡೆತ ತಕೋಬೇಡಿ.
ಉತ್ಸಾಹ, ಉಲ್ಲಾಸ, ಅದಕ್ಕೆಲ್ಲ ಕಾರಣ ಉಂಟು.
ಹೌದೌದೌದು. ಹಾ
ನಮ್ಮಣ್ಣ ಯಾವತ್ತೂ ಹಾಗೆ ಚೈತನ್ಯದ ಚಿಲುಮೆ ಅವ, ಉತ್ಸಾಹದ ಬುಗ್ಗೆ.
ಹಾ, ಚಿಲ್ಮೆ ಚಿಲ್ಮೆ, ಓ ಬುಗ್ಗೆ ಬುಗ್ಗೆ.
ಉತ್ಸಾಹದ ಬಗ್ಗೆ
ಹೌದು, ಹಾ ಹೌದು ಹೌದು ಹೌದು, ಅಣ್ಣ ಹಾರ್ಲಿ.
ನೀವು ಹಾರಿ, ನೀವು ಹಾರಿ.
ಹಾ ಹಾ, ಪಾಪ.
ಅವ ಕಾಯ್ತಾ ಇದ್ದದ್ದು ಅಣ್ಣ ಹಾರ್ಲಿ ಅಂತ.
ಹಾ, ತಮ್ಮಲ್ಲೆಲ್ಲೇ ಸುಧಾರಿಸ್ಬಿಡಿ. ಅಣ್ಣ ಹಾರ್ಲಂತೆ. ಹಾ
ಕೃಷ್ಣ
ಅಣ್ಣ ಅಂದ್ರೆ ಹಾಗ.
ಹಾ ಹಾ, ಅಭಿಮಾನ ಅಭಿಮಾನ.
ಅಂದ್ರೆ ಅವನಿಗೆ ನನ್ನ ಮೇಲೆ ಅಷ್ಟೊಂದು ಭಕ್ತಿ.
ನಿಮ್ಮ ಹೊಂದಾಣಿಕೆ ಪ್ರಪಂಚದ ಮತ್ತೆ ಎಲ್ಲೂ ಬರುವುದಿಲ್ಲ, ಅಷ್ಟು ಚಂದ.
ಹಾಗಾಗಿಯೇ ನಾವು ಇಷ್ಟು ವರ್ಷಕ್ಕೂ ಜೊತೆಗೆ ಇದ್ದೇವೆ, ಹೊಂದಾಣಿಕೆ.
ಅಣ್ಣ ಹೇಳಣ್ಣ,
ಅಣ್ಣ ತಮ್ಮ
ಕೃಷ್ಣ ಕೇಳು ಶ್ರೀಕೃಷ್ಣ,
ಅಣ್ಣ
ಕೇಳು ಪೂಳಿ ಕೃಷ್ಣ.
ಬಾಯಿ ಮೇಲೆ ಕೊಡ್ತೇನೆ.
ಏನು
ಕೇಳು ಶ್ರೀಕೃಷ್ಣ, ಅದೆಂತ ಪುಳಿ ಕೃಷ್ಣ
ಅಲ್ಲ ಅಲ್ಲ, ಅಂದ್ರೆ ಒಬ್ಬಳು ಅಜ್ಜಿ ನಿಮ್ಮ ಮಗಳ ಬಗ್ಗೆ ಹಾಡ್ತಾ ಇದ್ದದ್ದು ಕೇಳಿದೆ ನಾನು.
ಏನಂತ?
ಬಾಯಲ್ಲಿ ಹಲ್ಲಿಲ್ಲಲ್ಲ, ಕೇಳು ಪೂಳಿ ಕೃಷ್ಣ.
ಹಾ ಹಾ, ಶ್ರೀಕೃಷ್ಣ ಅಂತ ಹೇಳಿದ್ದು.
ಅದೇ ಶ್ರೀಕೃಷ್ಣ ಹೇಳಿದ್ದೆ. ಅಲ್ಲ, ಹಲ್ಲಿಲ್ಲದೆ ಹೋದ್ರಿಂದ ಅದು ಪುಳಿ ಕೃಷ್ಣ ಅಂದಾಗಾಯ್ತು ನಂಗೆ.
ನಮ್ಮ ಕುರಿತಾಗಿ ಭಜನೆ
ಆದ್ರೂ ಒಂದು ಊರಿನಲ್ಲೇ ಮಾಡ್ತಾ ಇದ್ದಾರೆ.
ಏನ್ ಹೇಳ್ತಾ ಇದ್ದಾರೆ?
ರಾಮ ಲಕ್ಷ್ಮಣರು ಮನೆಗೆ ಬಂದರು ಬಾಗಿಲ ತೆರೆಯಿರೋ, ಮನೆಗೆ ಬಂದರು ಬಾಗಿಲ ಹಾಕಿರೋ.
ರಾಮಕೃಷ್ಣರು ನಿನ್ನ ತಲೆ ರಾಮಕೃಷ್ಣ
ಅಲ್ಲ, ಮೊದಲೇ ತೆಗೀರು ಅಂತ ಹೇಳಿದೆ, ರಾಮ ಕೃಷ್ಣ ಅಂತ ಹೇಳಿದ ಹಾಕಿರು ಅಂತ ಹೇಳ್ತೀಯಲ್ಲ.
ಹಾಕಿರು ಅಂತ ಹೇಳಿದ.
ಅಂದ್ರೆ ನಂಗೆ ಅದು ಎರಡನೇ ಸರಿ ಮಾಡಿ ಹೇಳುವ ಹೇಳಿದ್ದು,
ಹಾಗಲ್ಲ, ಸರಿ ಮಾಡಿ ಅಲ್ಲ.
ಏನೋ ತಪ್ಪು ಅಂತ ಸರಿ ಮಾಡುವ ಅಂತ ಹೇಳಿದೆ.
ರಾಮ ಲಕ್ಷ್ಮಣ ಅಂತ ಹೇಳಿದೆಯಲ್ಲ, ಏನು ತೆಗೀರು ಅಂತ ಹೇಳಿದೆ ಯಾವಾಗ?
ಹಾ ಹಾ,
ಹಾ, ನಮ್ಮಿಬ್ಬರ ಹೆಸರು ಬಂದ ಬಾಗಿಲು ಹಾಕ್ಬೇಕಾ?
ನಾವು ಬಂದಾಗ ಹಾಕುದೇನಾ?
ಕಾರಣ ಉಂಟು.
ಏನು?
ಒಂದು ಕಾಲದಲ್ಲಿ ಪಾಪ ನಿಮ್ಮ ಬಗ್ಗೆ ಎಲ್ಲ ಬಾಗಿಲು ತೆಗೀರಿ ಅಂತ ಹೇಳ್ತಿದ್ರು. ನೀವು ಮನೆ ಮನೆಗೆ ಹೋಗಿ ಬೆಣ್ಣೆ ಮೊಸರೆಲ್ಲ ತಿಂದ್ರೆ ಇಲ್ವಾ, ಕೊನೆಗೆ ಅವರೆಲ್ಲ ಬಾಗಿಲ ಹಾಕಿರೋ ಅಂತ ಶುರು ಮಾಡೋದು.
ಹಾಗೆ.
ಯಾಕೆಂದ್ರೆ ಇರುವುದಿಲ್ಲ ಅಂತ.
ಹಾ, ಜಾಗ್ರತೆ ಮಾಡಬೇಕು ಅಂತ.
ಹಾ,
ಆದ್ರೆ ಅಣ್ಣ ಏನು ಅಭ್ಯಾಸ ಮಾಡಿಬಿಟ್ರು.
ಏನು
ನಿನ್ನೆ ಸಂಗೀತ ಇಲ್ವಾಗಿತ್ತು, ಇವತ್ತು ಸಂಗೀತ ಅಣ್ಣ.
ಹಾಗೆ ಅದಕ್ಕೆ ಕಾರಣ ಏನು?
ಅವ್ರಿಗೆ ಮನ್ಸು ಬಂದ್ರೆ ಯಾವುದು ಮಾಡ್ತಾರೆ.
ಏನನ್ನು ಮಾಡ್ತೇನೆ.
ಎಲ್ಲ ಸಲ ತಲೆ ಬಿಸಿಲೇ ಆಯ್ತು ಈ ವರ್ಷ. ಈ ವರ್ಷ ಒಂದು ತಲೆ ಬಿಸಿ ಅಂದ್ರೆ ಹೇಳಿ ಸುಖ ಇಲ್ಲ ಅದು.
ಯಾಕೆ?
ಅಲ್ಲ, ನಿಮ್ಗೆ ಹೊಣೆಗಾರಿಕೆ ಒಂದೆರಡು ಉಂಟಾ?
ಅದೇ ಅದೇ ಹೊಣೆಗಾರಿಕೆ ಯಾವ್ಯಾವ್ದು ಹೇಳು ಹೇಳು, ಸ್ವಲ್ಪ ಹೇಳು.
ಅದೇ ಹೇಳು, ಬೇಡ ಬೇಡ, ಅದು ಹೇಳು ಸುಖ ಇಲ್ಲ, ಬೇಡ ಅದು ಎಂತಕ್ಕೆ.
ಕಿರೀಟ ಹೊತ್ತವರಿಗೆ ಹಾಗೆಯೋ
ಕಿರುಕುಳ ತಪ್ಪದು.
ಆ ಕಿರುಕುಳ
ಹೊಣೆಗಾರಿಕೆ ವಹಿಸಿಕೊಂಡ ಮೇಲೆ ಅದಕ್ಕೆ ಬದ್ಧರಾಗಿರಬೇಕು.
ಜನ ಇಲ್ಲದೆ ಹೋದ್ರು ನಾವೇ ಮಾಡ್ಕೋಬೇಕು. ಅಲ್ಲ, ಹೊಣೆಗಾರಿಕೆ ಎಷ್ಟೊತ್ತಿಗೆ?
ಯಾವ್ದಲ್ಲ.
ಹೊಣೆಗಾರಿಕೆ ಅಂದ್ರೆ ಹಾಗೆ.
ಹೌದು.
ಕೃಷ್ಣ, ಆಕಸ್ಮಿಕವಾಗಿ
ಓ
ಹಾ ಹಾ
ಬೇಗ ಕರೆಸಿಕೊಳ್ಳುವುದಕ್ಕೆ ಬಲವಾದಂತಹ ಕಾರಣ ಉಂಟು.
ಏನು?
ಹಾ, ಮದುವೆ ಮದುವೆ.
ಮದುವೆ ಮದುವೆ ಮದುವೆ
ಹಾ ಹಾ,
ಅತ್ತಿಗೆ ಅನ್ಯಾಯ ಮಾಡಬೇಡ, ಅತ್ತಿಗೆಗೆ ಒಂದು ಅನ್ಯಾಯ ಮಾಡಬೇಡ.
ಅಂದ್ರೆ ಏನ್ ಹೇಳ್ತಾ ಇದ್ದೀಯಾ?
ಹೇಳ.
ಇವತ್ತಿನವರೆಗೂ ಅವರು ಮಾತ್ರ ಆ ವಿಭಾಗದಲ್ಲಿ ಅನ್ಯಾಯ ಮಾಡಿದ್ದೇ ಇಲ್ಲ.
ಯಾರಿಗೆ?
ಹಾಗಂತ ನಿಮ್ಮನ್ನ ಹೆಂಗಸರಿಗೆ ಯಾರಿಗೂ ನ್ಯಾಯವೇ ಸಿಗಲಿಲ್ಲ.
ಅದು ಹೆಂಗಸ್ರನ್ನು ಕೇಳ, ಓ
ನನ್ನ ಬಗ್ಗೆ ಸರಿ ತಿಳ್ಕೊಂಡ.
ಕೇಳ್ಬೇಕಾ? ಕೇಳ.
ಕೇಳ.
ಪಾಪ ಅವ್ರವ್ರ ಹೆಂಡ್ರಿ ಯಾವಾಗ ಪಾಪ ಗಂಡನ ಬಿಟ್ಟು ಕೊಡ್ತಾರೆ ಅವರು.
ಹಾ, ಮತ್ತೆ ಓ ಕೇಳ ನೀನು.
ಆ ಕೇಳಿದ್ರೆ ಅವರು ನಮ್ಮ ಯಜಮಾನ್ರು ಒಳ್ಳೆಯವ್ರೆ.
ಅಲ್ಲ, ಇನ್ನೆಂತ ಅಣ್ಣ, ಮಗಳು ಪ್ರಾಯಕ್ಕೆ ಬಂದಿದ್ದಾಳೆ,
ಅಂದ್ರೆ ನೀನು ಏನ್ ತಿಳ್ಕೊಂಡೆ?
ಹಾ
ಹೌದು,
ಇನ್ನೆಂತ ನಿನಗೆ ಮದುವೆ ಅಣ್ಣ?
ಹಾ ಹೌದು.
ಏನ್
ಈಗ ನಿಮಗೆ ಪಾಪ ಅನಿಸ್ಲಿಲ್ಲ, ಆಗ ಹಾರ ಹಾರಾಣ ಅಂದ್ರಿ.
ಈಗ ಮದುವೆ ವಿಷಯ ಬಂದಾಗ
ಹಾಗಲ್ಲ, ಈಗ
ಈಗ ಮಗಳು ಪ್ರಾಯಕ್ಕೆ ಬಂದಿದೆ.
ನನಗೊಂದು ಹೆಚ್ಚು ಕಡಿಮೆ ಇಲ್ಲ.
ಹಾ ಅದೇ ಅದೇ.
ಈಗ 16,008 ಉಂಟು, ಮತ್ತೊಂದು 9 ಆಗಲಿ, ತೊಂದರೆ ಇಲ್ಲ.
ಹಾ
ಆಗ ಅಣ್ಣ ಅಲ್ಲ, ಹಾಗೆ ಇನ್ನೆಂತದ?
ಅಂದಾಗೆ ತಮ್ಮನ ಅಣ್ಣ ಅಲ್ವಾ?
ಸಾಕು ಮಾರ.
ಆದರೂ
ಅಲ್ಲ, ತಲೆ ಹಾಳಾಗಿದೆಯಾ ಅವನಿಗೆ?
ಹಾ ಹೌದು.
ನನಗೆ ಈಗ ನನಗೆ ಮದುವೆಯ ಏನು ಮಾತಾಡ್ತೀಯ?
ಎಂತ ಮಾತಾಡ್ತೀರಿ ನೀವು?
ನಿನಗಲ್ವಾ
ನನಗಲ್ಲ.
ಹಾ ಎಂತದು?
ಹೌದೇ?
ನೀವು ಕೊಟ್ಟ ಸಂಬಳದಲ್ಲಿ ಜೀವನ ಮಾಡ್ಬೇಕು ನಾನು.
ಮತ್ತೊಂದು ಮದುವೆ ಆದ್ರೆ
ಅಣ್ಣ ಕೊಡುದು, ನಾನೆಂತ ಕೊಡುದು?
ಅದೇ ಅದೇ, ನೀವು ಅಂದ್ರೆ ಇಬ್ರು ಬಂತು.
ಹಾ,
ಹಾ ಅವನಿಗಲ್ಲ,
ಹಾ ಹಾ ಹಾ
ಮತ್ತೆ ನನಗೆ ಬೇಡ, ನನಗೆ ಬೇಡ,
ನಿನಗೆ
ಬೇಡ ಬೇಡ, ಯಾಕೆ
ನನಗೆ ಬೇಡ
ನಿನಗೆ ನಿನಗೆ ಬೇಕು ಅಂದ್ರು.
ಪಾಪ ಅವ್ರದ್ದು ಅವ್ರ ಲೆಕ್ಕ ಮಾವಿನ ಸೊಪ್ಪು ಕಟ್ಟಿದ್ರು ಅಂದ್ರೆ ನಂಗೆ ಮತ್ತೊಂದು ಮದುವೆ ಅಂತಲೇ ಲೆಕ್ಕ ಅವ್ರದ್ದು.
ಹಾ,
ಅಲ್ಲ, ಇನ್ನು ನನಗೆ ಬೇಡ.
ಅಲ್ಲ ಅಲ್ಲ.
ನಿನಗಲ್ಲ, ನನಗೂ ಅಲ್ಲ, ಮದುವೆ ಹೌದು.
ಮತ್ತೆ ಹಾ, ಯಾರಿಗೆ?
ಯಾರಿಗೆ? ನನ್ನ ಮಗನಾದಂತಹ ಕನಕಾಂಗಿಗೆ ಕೌರವನ ಮಗಳಾದಂತಹ ಲಕ್ಷ್ಮಣನನ್ನ ಕೊಟ್ಟು ಮದುವೆ.
ಹಾ
ಮದುವೆ
ಹೊಡಿಯ ಎಂತಕ್ಕೋ ಶಬ್ದ ಆಗ ನಂಗಾದಾಗೆ ಆಯ್ತು.
ಹೇಗಾಯ್ತಾ? ಏನು ವ್ಯತ್ಯಾಸ ಆಯಿತು?
ಏನೋ ಒಂದು ಚೂರು ಹೆಚ್ಚು ಕಡಿಮೆ ಆಯ್ತು, ಇರ್ಲಿ ಸರಿ ಮಾಡಿ.
ನನ್ನ ಮಗನಾದಂತಹ ಕನಕಾಂಗಿಗೆ ಕೌರವನ ಮಗಳಾದಂತಹ ಲಕ್ಷ್ಮಣನನ್ನು ಕೊಟ್ಟು ಮದುವೆ.
ಹಾ
ಮಗ ಮಗಳು ವ್ಯತ್ಯಾಸ ಆಯ್ತು, ಮಗ ಮಗಳು ವ್ಯತ್ಯಾಸ ಆಯ್ತು.
ಹೌದು ಸರ್, ನೋಡಿ ಅವರು ಈ ವರ್ಷ ಉಂಟಲ್ಲ, ಯಾವ ವ್ಯತ್ಯಾಸ ಆದರೂ ಅವ್ರ ಬಗ್ಗೆ ಬೇಸರ ಮಾಡ್ಕೊಳ್ಳಿಕ್ಕಿಲ್ಲ.
ಹಾ, ಹ್ಮ್
ಅವರೊಂದು ಹೊಣೆಗಾರಿಕೆ ಉಂಟಲ್ಲ, ಅಯ್ಯೋ ಹಗಲು ರಾತ್ರಿ ನಿದ್ದೆ ಇಲ್ಲ, ಅದು ಹೇಳ ಸುಖ ಇಲ್ಲ.
ಹ್ಮ್ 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 ಮದುವೆ ಸರಿ
ಸರಿ ಮಾಡಿ.
ಈಗ ಈಗ ಹೇಳಿದ ವ್ಯತ್ಯಾಸ ಆಯ್ತಾ?
ಹಾ
ಹೌದು, ಸರಿ ಮಾಡಿ ಸರಿ ಮಾಡಿ. ಹಾ ಹಾ
ವ್ಯತ್ಯಾಸ ಆಯ್ತಾ? ಹಾ, ನನ್ನ ಮಗಳಾದಂತಹ ಲಕ್ಷ್ಮಣನಿಗೆ ಕೌರವನ ಮಗಳಾದಂತಹ
ಹಾ,
ಬೇಡ, ಇವತ್ತು ಬೇಡ ಸುಮ್ಮನೆ. ಈಗ ಅಪ್ಪನೇ ಆಚೆ ಈಚೆ ಆಯ್ತು. ನೀವು ಯಾವ್ದಾದ್ರೂ ಆಚೆ ಈಚೆ ಮಾಡಿ, ಅಪ್ಪನೊಂದು ಆಚೆ ಈಚೆ ಮಾಡಬೇಡಿ.
ಹಾ ಹಾ, ಅಂದ್ರೆ ವ್ಯತ್ಯಾಸ ಅವಸರ ಸಂತೋಷದಲ್ಲಿ.
ಹೌದು ಹೌದು.
ಆದ್ರೆ ಏನೇ ಆದ್ರೂ ಕನಕಾಂಗಿ ಲಕ್ಕ ಮತ್ತೆಲ್ಲ ಆಯ್ತು
ಅಂದ್ರೆ
ಅವ್ರ ಹೆಸರು ಸರಿ ಉಂಟು,
ಲಕ್ಷ್ಮಣನಿಗೆ
ಲಕ್ಷಣ.
ಹೆಸರು ಸರಿ ಉಂಟು.
ನನ್ನ ಮಗಳಾದ ಕನಕಾಂಗಿಯನ್ನು ಕೌರವನ ಮಗನಾದಂತಹ ಲಕ್ಷ್ಮಣನಿಗೆ ಕೊಟ್ಟು ಮದುವೆ ದಿಬ್ಬಣ ಬಂದಿದೆ.
ಹಾ
ಹಾ, ಏನು
ಆದ್ರಿಂದ ನೀನು
ಐದು ಗಳಿಗೆಯಲ್ಲಿ.
ಇನ್ನು ಯೋಚನೆ ಮಾಡುವುದಕ್ಕಿಲ್ಲ.
ಹಾ
ಈ ದಿನ ಇರುಳು ಮದುವೆ ನಿಶ್ಚಯ ಅಂತ ಆಗಿದೆ.
ಹೌದು ಹೌದು, ಸರಿಯಾಗಿ 5 ಗಳಿಗೆಗೆ
ಹಾ
5 ಗಳಿಗೆಗೆ
ಗೋಧಿ ಹುಳಿ ಮುಹೂರ್ತ
ಗೋಧೂಳಿ ಮುಹೂರ್ತಕ್ಕೆ ಸರಿಯಾಗಿ
ಅದೇ ಎಂತದು ಅಂತಾರಪ್ಪ.
ಹಾ
ಹೌದು,
ಮದುವೆ ಎನ್ನುವುದು ನಿಶ್ಚಯ ಆಗಿದೆ. ದಿಬ್ಬಣವನ್ನು ಕೂಡಿ ಹೋಗಬೇಕಾಗಿದೆ.
ಹಾ ಹಾ
ತಡವ ಮಾಡದೆ ಏಳು ಹೋಗೋಣ ಹೋಗೋಣ ಹೋಗೋಣ.
ಇದುರುಗೊಳ್ಳಿಕ್ಕೆ ಬನ್ನಿ ಹೋಗುವ.
ಏಳು
ಏ, ಅವ್ರು ಹೋಗುವುದಾ?
ಹಾ,
ಹೋಗಿದ್ರು ಒಂದು ಮಾತಾಡ್ಲಾ?
ಛೇ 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 ಛೇ, ನೀವ ಯಾರು ಅವರು ಒಂದು ಮಾತಾಡ್ಲಿಕ್ಕೆ ಕೇಳ್ತಾರೆ ಅವರು.
ಅಲ್ಲಿ ಕಾಯ್ತಾ ಇದ್ದಾರೆ.
ಒಂದು ಮಾತು.
ಛೇ, ಮಾತಾಡಿ ಮಾತಾಡಿ, ಒಂದು ಅವಕಾಶ ಕೊಡುವ.
ಹೌದಾ?
ಅವ್ನು ಹೇಳುವಾಗ ಒಂದು ಅಂತ ಹೇಳ್ತಾನೆ.
ಹಾ, ಕೊನೆ ಬಾಳ್ ಮಾತಾಡ್ತಾರ, ಆ ಮಟ್ಟಿಗೆ ನೀವು ಒಂದು ಬಿಡ್ತೀರ ಅಣ್ಣ, ನೀವು ಅವ್ರು ಮಾತಾಡಿದ್ರೆ ನಿಲ್ಲಿಸ್ತೀರಿ ನೀವು, ನಂಗೆ ವಿಶ್ವಾಸ ಉಂಟು.
ಹಾ, ಹೌದಲ್ಲ? ಬೇಗ ಪ್ರಾರಂಭ.
ಹಾ, ಮಾತಾಡಿ.
ಹಾಗೆ ಅಣ್ಣಯ್ಯ
ಹಾ,
ಬಲ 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 ಬಲು ಸಂತೋಷವಾಯಿತು ಏನು ಹೇಳಲಿ. ಫಲ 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 ಬಲು ಸಂತೋಷವಾಯಿತು. ಫಲ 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 ಸಂತೋಷವಾಯಿತು, ಬಲು ಸಂತೋಷವಾಯಿತು. ಏನ ಹೇಳಲಿ,
ಏನಾದ್ರೂ ಹೇಳೋ ಇವ್ರ ತಮ್ಮ,
ಏನ ಹೇಳಲಿ?
ಏನಾದ್ರೂ ಹೇಳೋ ಇವ್ರ ತಮ್ಮ.
ಕುಲಾಲ ಭವನವ ಕುಲಜರು ಪರೆ, ಕುಲಾಲ ಭವನವ ಕುಲಜರು ಪರೆ, ಬಳಸುವುದೇನದು ಕಾರ್ಪಣ್ಯ, ಬಳಸುವುದೇನದು ಕಾರ್ಪಣ್ಯ. ಕುಲಾಲ ಕುಲಜರು ಪಕ್ಕರೆ, ಬಳಸುವುದೇನದು ಕಾರ್ಪಣ್ಯ. ಫಲ ಫಲ ಫಲ.
ಫಲ ಫಲ
ಹಾ,
ಏನ?
ಬರೇ ಬಲ ಇದ್ರೆ ಸಾಕಾಗುದಿಲ್ಲ, ಎಡನೂ ಬೇಕು.
ಹಾ,
ಬರೇ ಬಲ ಆದ್ರೂ ಪೋಂಕು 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 ಆಗ್ತದೆ. ಅದೇ ಎಡೆ ಇದ್ರೆ ತೌಡ್ತಿನ್ ತಮ್ ತೌಡ್ತಿನ್ ತಮ್ ತೌಡ್ತಿನ್ ಅಂದ್ರೆ ಎಂತ ಒಂದು ಬಾರಿಸ್ತಾರಪ್ಪ.
ಎಂತ ತೌಡು ತಿನ್ನುವುದು? ಹಾ ಹಾ,
ಹಾ ಹಾ,
ಅಷ್ಟೇ ಅಲ್ಲ, ಫಲ ಫಲ ಬಲು ಸಂತೋಷವಾಯಿತು.
ಬಹಳ ಸಂತೋಷ ಆಗಿದೆ.
ಏನದ್ಭುತ ಒಡೆಯ.
ಹಾ,
ಹಾ,
ಏನ ಹೇಳಲಿ ಎನ್ನಣ್ಣ?
ಒಳ್ಳೆ.
ಇದು ಸ್ವಲ್ಪ ಅನುಮಾನ ಒಡೆಯ.
ಯಾಕ?
ಯಾರನ್ನು ಯಾರು ಹೊಗಳುದು ಒಡೆಯ? ಈಗ ಅಣ್ಣನಂತ ತಮ್ಮ ಹೊಗಳುವುದ?
ಅವ ಆಹಾ, ಅಣ್ಣನಾದವ ತಮ್ಮನನ್ನು ಹಾ
ಕ್ರಮ ತಮ್ಮನನ್ನು ಹೊಗಳಬೇಕು, ಗುರು ಶಿಷ್ಯನನ್ನು ಹೊಗಳಬೇಕು, ಅಪ್ಪಯ್ಯ ಮಗನನ್ನು ಹೊಗಳಬೇಕು.
ಹಾ ಹೊಗಳಬೇಕು.
ಇಲ್ಲ ತಮ್ಮನೇ ಅಣ್ಣನನ್ನು ಹೊಗಳ್ತಾ ಇದ್ದ.
ಫಲ ಫಲ ಅಂತ
ಅದರಲ್ಲೂ ಮೊದಲು ಏರ್ಸದ್ ನೋಡ್ರೆ ಯಾವ ಶ್ರುತಿಗೆ ಹೋಯ್ತು ಅಂತಿಲ್ಲ.
ಕೊನೆಗೆ ಇಳಿ. ಹೌದು, ಕೊನೆಗೆ.
ಫಲ ಫಲ ಏನ ಹೇಳಲಿ ಅನ್ನಣ್ಣ, ಬಹಳ ಇಳಿಸ್ತ್ರಪ್ಪ.
ಹಾ, ಹೌದೇನೋ ಇರಬೇಕು ನಂಜು.
ಸಣ್ಣದೇನೋ ಒಂದು ಅನುಮಾನ ಉಂಟು, ನೋಡುವ ಮುಂದೆ.
ಆ
ಮುಂದುಂಟು.
ಹಾ
ಕುಲಹೀನರ ಮನೆಯನ್ನು ಕುಲವಂತ ಒಬ್ಬ ಪ್ರವೇಶ ಮಾಡಿದರೆ ಬಳಸುವುದೇನೈ ತಾರ್ಕಣ್ಯ.
ಹಾ ಹಾ, ಅದ್ಭುತ ಸಾಹಿತ್ಯ. ಸಾಹಿತ್ಯ ಅಂದ್ರೆ ಸಾಹಿತ್ಯ.
ನೀ ಹೀಗೆ ಮಾಡಿದ್ರೆ ಕೂಳು ನೀರಿಲ್ಲದೆ ಸಾಹಿತ್ಯ.
ಹಾಗಲ್ಲ ಒಡೆಯ, ಅದ್ಭುತ.
ಸಾಹಿತ್ಯ ಏನು ಅರ್ಥ ಆಯ್ತಾ?
ಅವ್ರು ಹೇಳಿದ್ರಲ್ಲ ಈ ತಡೆರಿ ಮಾತು ಚಂದವೇ ಹೌದು. ಇಲ್ಲಿ ಕುಲವಂತರು ಕುಲಹೀನರು ಅಂದ್ರೆ ಏನರ್ಥ?
ಹಾ, ಕುಲವಂತಂದ್ರೆ
ನಿಮ್ಮ ಅಣ್ಣ ಮತ್ತೆ ಹೇಳುವುದೇ ಬೇಡ, ಆ ಮಟ್ಟಿಗೆ ಇಡೀ ಊರೇ ಹೇಳ್ತದೆ. ಮತ್ತೆಂಥದ್ದು ಕುಲಹೀನ?
ಸರಿ ಮಾತಾಡಿದ್ದ
ಕುಲಹೀನ ಅಂದ್ರೆ ಕೌರವ. ಅವರ ಮನೆಗೆ ಕುಲವಂತ ಪ್ರವೇಶ ಮಾಡ್ತಾನೆ ಅಂತಂದ್ರೆ ಅವನಿಗೆ ಏನ್ ಹೇಳ್ಬೇಕ?
ಬಳಸುವುದೇನು ಬಂತಾರ್ ಕಣ್ಯ ಎಂತ ಹೇಳುವುದಪ್ಪ ಇದು?
ಹೌದು,
ಎಂತ ಅದ?
ಅಲ್ಲ, ಇದಕ್ಕೆ ಏನಾದರೂ
ಅಲ್ಲಲ್ಲ, ಇದು ಒಟ್ಟಾರೆ ಮಾತಾಡ್ತೀರಾ ಏನು?
ಇಲ್ಲ ಹೇಳಲಿಕ್ಕೆ ಕಾರಣ ಉಂಟು, ಮತ್ತೇನಲ್ಲ.
ನೋಡಿ, ಅವ್ರು ಸುಮ್ಮನಿರ್ತರು ಅಂತ ನೀವೇನೇನೋ ಮಾತಾಡ್ಬೇಡಿ.
ಅವ್ರು ಸುಮ್ಮನೆ, ನೀ ಸುಮ್ಮನಿರ್ತೇನ?
ಅಲ್ಲ, ಇಂಥದ್ದೆಲ್ಲ ಮಾತಾಡಬಾರ್ದು ನೀವು.
ಅದಕ್ಕೊಂದು ಆಧಾರ ಬೇಕಲ್ಲ.
ಕಾರಣ ಉಂಟು.
ಹಾ, ಹೌದು.
ಈ ಮದುವೆ ನಿರ್ಣಯ ಆಗಿದೆಯಲ್ಲ, ಇದು ಹೇಗಾಯ್ತು ಗೊತ್ತುಂಟ?
ಹೇಗಾಯ್ತು?
ಅಯ್ಯೋ,
ಮನೆಯಂಗಳದೋಳು ಕಲ್ಪತರುಗಳೇ, ಮನೆಯಂಗಳದೋಳು ಕಲ್ಪತರುಗಳೇ, ವನದೊಳಗಣ ಗಿಡಗಳ ಬಯಸಿ, ವನದೊಳಗಣ ಗಿಡಗಳ ಬಯಸಿ. ತನು ಬಳಲಿಕೆಯಲಿ, ತನು ಬಳಲಿಕೆಯಲಿ, ತನು ಬಳಲಿಕೆಯಲಿ, ತೊಳಲೊರೆ ತುದಿಯಲಿ, ತನು ಬಳಲಿಕೆಯಲಿ, ತೊಳಲೊರೆ ತುದಿಯಲಿ, ಘನ ಪರಾಕ್ರಮಿಗಳ ಪಂಥದಲ್ಲಿ, ಘನ ಪರಾಕ್ರಮಿಗಳು ಪಂಥದಲ್ಲಿ, ಪಂಥದಲ್ಲಿ ಪಂಥದಲ್ಲಿ. ತನು ಬಳಲಿಕೆಯಲಿ, ತೊಳಲೊರೆ ತುದಿಯಲಿ, ಘನ ಪರಾಕ್ರಮಿಗಳು ಮನೆಯಂಗಳದೊಳು ಕಲ್ಪತರುಗಳಿವೆ, ವನದೊಳಗಣ ಗಿಡಗಳ ಬಯಸಿ,
ಒಳ್ಳೆಯವರೊಂದು ಉತ್ಸಾಹದಲ್ಲಿದ್ದಾರೆ. ಹಾಗಾಗಿ ನೀವು ಅವರಿಗೆ ಮನಸ್ಸಿಗೆ ಬೇಸರ ಆಗುವಂತ ಮಾತಾಡಬೇಡಿ, ಹಾಡು ಮಾತಾಡ್ಬೇಕು ನೀವು.
ಹೇಳ ಏನಂತ ಈಗ?
ಹಾ ಹಾ
ಹಾಗಿದ್ದಲ್ಲ ಆಡ್ತಿಲ್ಲ ನಾನು.
ಹಾ
ಮನೆ ಅಂಗಳದಲ್ಲಿ ಕಲ್ಪತರು ಒಂದಿರ್ತದೆ.
ಹಾ ಹೌದು, ಮನೆ ಅಂಗಳದಲ್ಲಿ ಕಲ್ಪತರುವಿದೆ.
ಹೌದು, ಆ ಕಲ್ಪತರುವಿಗೆ ನೀರು ಹಾಕುದು ಬಿಟ್ಟು ಎಲ್ಲೋ ಇರುವಂತ ಕಾಸರ್ಕನ ಮರಕ್ಕೆ ನೀರು ಹಾಕ್ತಾನೆ ಅಂತ ಆದ್ರೆ ಅವನಿಗೇನು ಹೇಳ್ಬೇಕು?
ಹಾ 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 ದೊಡ್ಡ ಹುಚ್ಚ, ಪ್ರಶ್ನೆ ಇಲ್ಲ.
ಅಲ್ಲ, ಇದು ಯಾಕೆ?
ನೋಡಿ ತಡೆ, ಹಂಗ ಕಲ್ಪತರು ಇರುವಾಗ ಕಾಡಿಗೆ ಹೋಗಿ ಕಾಸರ್ಕನ ಗಿಡ ತಂದು ಅದು ತಲೆಕೆಳಗೆ ಮಾಡಿ ನೀರು ಹಾಕ್ತಾ ಅಂದ್ರೆ ಅವ ಬಿಗು ಹುಚ್ಚಿನೇ ಅವ.
ಹಾ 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 ಅಲ್ಲ, ಈಗ ಈಗ ಇವ ಇಲ್ಲಿ ಹೇಳುವುದು ಯಾಕೆ ಅಂತ ಬೇಕಲ್ಲ, ಯಾರಿಗಾಗಿ ಯಾಕೆ ಹೇಳಿದೆ
ಸುಳ್ಳಲ್ಲ, ಆ ಸಾಹಿತ್ಯ ಇಲ್ಲ ಯಾಕೆ?
ಮನೆ ಅಂಗಳದ ಕಲ್ಪತರು ಅಂದ್ರೆ ನಮ್ಮ ತಂಗಿಯ ಮಗ ಅಭಿಮನ್ಯು.
ಯಾರು? ಓ, ಅಭಿಮನ್ಯು ಅಂದ್ರೆ ಕಲ್ಪತರು ಇದ್ದಾಗೆ.
ಹಾ,
ಕಾಸರ್ಕನ ಮರ.
ಕಾಸರ್ಕನ ಮರ ಅಂದ್ರೆ ಕೌರವನ ಮಗ ಲಕ್ಷಣ.
ಹಾ, ಅಂದ್ರೆ ಇವನನ್ನು ಬಿಟ್ಟು ಆ ಸಂಬಂಧಕ್ಕೂ ಹೊರಟದ್ದು
ಅಂದ್ರೆ ಈಗ ನೀನ್ ಹೇಳಿದ್ದು
ಅದಕ್ಕೆ ನೀರು ಹಾಕ್ತಾರೆ ಅಂತಾರೆ. ಏನು
ದೊಡ್ಡ ಹುಚ್ಚ. ಅಲ್ಲ, ನಾನು ಅವರು
ಏನು ನನ್ನನ್ನು ದೊಡ್ಡ ಹುಚ್ಚ ಅಂತ ಹೇಳುವುದು?
ಎಂತ ಮಾತಾಡ್ತೀರಿ ನೀವು?
ಏನ್ ಮಾತಾಡ್ತೀಯ?
ಮಾಡು ಮಾತಾಡಿ.
ನಾ ಬಿಡ್ತಿರ್ಲಿಲ್ಲ.
ಒಂದು ಮಾತು ಅಂತ ಹೇಳಿ ಇದ್ದದ್ದೇ ಮಾತಾಡಿ.
ಮತ್ತೆ ಕಾಸರ್ಕನ ಮರ ಇಟ್ಕೊಳ್ಳೋದು ಎಂತ ಕರ್ಮಕ್ಕೆ?
ಹಾ,
ಆದ್ರೂ ಹುಚ್ಚಾದ್ರೆ ಈ ಕೋಳ ಮಾಡಾಕ್ಲಿಕ್ಕೆ ಬರ್ತದೆ.
ಅದೊಂದು ಉಂಟಲ್ಲ, ಬೇಕಾಗ್ತದೆ.
ಕಾಸರ್ಕನ ಮರ ಅದೊಂದು ಪ್ರಯೋಜನ ಉಂಟು. ಹಾ, ಅದು
ಆಮೇಲೆ
ಈ ಸಂಬಂಧವು ಹಾಗೇ ಆಯಿತು.
ಹಾ
ಯಾಕಿಂತ ಅಪ.
ಅತಿ ಬಲಾಢ್ಯನಾಗಿ ಫಲವಂತನಾಗಿ ಇಂಥ ಕಾರ್ಯ ಮಾಡು ಸರಿಯ ಹೇಳು,
ಹಾ ಹಾ
ಹಾ ಹಾ
ನಾ ಕೇಳುದು.
ಏ ಅದೆಲ್ಲ ಬೇಡ ನಿಮ್ಗೆ.
ಅಲ್ಲ, ನಾವು ನಿಶ್ಚಯ ಮಾಡಿ ಆಗಿದೆ.
ಈಗ ನಾವು ಇವ್ರು ಕರೆದದ್ದು ಯಾಕೆ?
ಬರಬೇಕು ಅಂತ ಕರೆದದ್ದು ಬಿಟ್ರೆ ಸೂಚನೆಗೆ ಅಂತಲ.
ಈಗ ದಿಬ್ಬಣಿಗರು ಬಂದಾಗಿದೆ,
ಹಾ, ಆಗಿದೆ,
ನಿರ್ಣಯ ಆಗಿದೆ ಮದುವೆಗೆ, ಇನ್ನು ಮಾತಾಡ
ಎಲ್ಲ ಮುಗಿದು ಹೋಗಿದೆ ವ್ಯವಹಾರ.
ಹೌದು,
ಪ್ರಯೋಜನ ಇಲ್ಲ.
ಇದು ಈಗ ಮಾತಾಡುವುದಾ? ನೀವು ಒಟ್ಟಿಗೆ ಬರ್ತೀರಲ್ವ ಎದುರುಗೊಳ್ಳಿಕ್ಕೆ?
ಬರಬೇಕು ಅಷ್ಟೇ.
ಹಾ, ಅಷ್ಟೇ ನಮ್ಮ ಯಜಮಾನರ
ಹಾ,
ಎತ್ತಲು ಯದುಕುಲ, ಎತ್ತಲು ಕುರುಕುಲ, ಎತ್ತಲು ಯಾದವ.
ಕೆಲಸ. ಹಾ, ಇವರಿಗೆ ಹೇಳಿ ಹಸ್ತಿನಾವತಿ ಅಲ್ಲೇ ಉಂಟು ಕುರುಕುಲ, ಇದೇ ಯದುಕುಲ.
ಕುರುಕುಲ, ಇಲ್ಲಿ ಯದುಕುಲ. ಹಾ,
ಎತ್ತಲು ಎತ್ತಲು ಅಂತ ಈಗ ಅಳತೆ ಮಾಡುವುದ ನಾವು?
ಈಗ ಈಗ ಆಗ್ತದ ಅದು.
ಅಳತೆ ಅಲ್ಲ,
ಹಾ,
ಹಾ,
ಎತ್ತೆತ್ತಲು ಪರಿಣಯ ಉತ್ಸವವು.
ಎಲ್ಲ ಆಗಬೇಕು, ಅಲ್ಲೇ ಆಗ್ತದೆ.
ನಾವು ಮಾಡಿಸ್ತೇವೆ, ಯಾಕಾಗುವುದಿಲ್ಲ?
ನಾವು ಪ್ರತಿ ಸಿದ್ಧತೆ, ಸಭಾಭವನ, ಊಟದ ವ್ಯವಸ್ಥೆ ಅಷ್ಟು ಮಾಡಾಗಿದೆ.
ಹಾ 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 ಹಾ,
ಇನ್ನು ಎತ್ತಲು ಹೇಳುವ ಪ್ರಶ್ನೆ ಇಲ್ಲ.
ಪ್ರಶ್ನೆ ಇಲ್ಲ.
ನೀವು ಬರ್ತೀರಾ?
ಅದು ಅಪ್ಪ ಅಮ್ಮ ಬರ್ತಾರ?
ಬರ್ಬಹುದಲ್ಲ ಒಡೆಯ?
ಅವು ಬರ್ದೇ ಇರ್ತಾರೆ.
ಬರ್ರಿ, ಏನ್ ಮಾಡ್ತಾರೆ?
ಹಾ,
ಏನೋ ಅವ್ರ ಪಾಪ ಆಗದೆ ಹೋದವ್ರ ಮಗಳ.
ಹಾಗಲ್ಲ ಕೇಳಿದ್ದು,
ಹಾ
ಬರ್ತಾರೆ,
ಹುಡುಗಿ ಅಪ್ಪ ಅಮ್ಮ ಅಲ್ಲ, ನಮ್ಮ ಅಪ್ಪ ಅಮ್ಮ.
ಹಾ, ಅಲ್ಲ, ಅವ್ರು ಹಿರಿಯವರು ಬರಲೇಬೇಕು,
ಬರಬಹುದು.
ಹಾ ಹಾ.
ಕಾರ್ಯಕ್ರಮಕ್ಕೆ ಬರ್ಬಹುದು.
ಹಾ,
ಆಮೇಲೆ ನಮ್ಮ ತಂಗಿ ಸುಭದ್ರೆ ಬರ್ತಾಳ?
ನಾವು ಕರೆ ಕೊಡ್ಲಿಲ್ವ ಒಡೆಯ?
ಬಂದರು ಬಂದಾಳು.
ಸಕ್ಕು ಕುಟ್ಟು ಪರಿವಾರ ಸಹಿತ ಬರಬೇಕು ಅಂತ,
ಸಕ್ಕು ನಿನ್ನ ಅಜ್ಜಿ ಸಕುಟುಂಬ ಸಪರಿವಾರ ಸಹಿತ.
ಸಹಿತ ಬರಬೇಕು ಅಂತ
ಹಾ,
ಹಾಗಾದ್ರೆ ಅವರೆಲ್ಲ ಬಂದ್ರೆ ನಾ ಈ ಮದುವೆಗೆ ಬರ್ತೇನೆ,
ಹಾ ಹಾ ಇಲ್ಲ ಅಂತ ಆದ್ರೆ
ಅಲ್ಲದೆ ಇದ್ರೆ
ನಾ ಬರುದಿಲ್ಲ, ನಾ ಬರುದಿಲ್ಲ.
ಬರುದಿಲ್ಲ.
ನಾಳೆಗೆ ಏನಾದ್ರು ವ್ಯತ್ಯಾಸ ನನ್ನ ಕೇಳಿ ಬನ್ನಿ ಮತ್ತೆ ಅವರು.
ಛೀ,
ಓಹೋ, ಅಂದ್ರೆ ಇವ ಇಷ್ಟೊತ್ತು ಮಾತಾಡಿದ್ದು, ಅವಕಾಶ ಕೇಳಿದ್ದು, ಬಹಳ ಹೊಣೆಗಾರಿಕೆ.
ಏನು ಹೊಣೆಗಾರಿಕೆ ನೋಡಿ ಅವನಿಗೆ. ಎಲ್ಲಾ ತಲೆ ಬಿಸಿ ಮಾಡ್ಕೊಂಡು ಮಾತಾಡುದು ನೀವು, ಕೊನೆಗೆ ಮತ್ತೆ ಹೆಚ್ಚು ಕಡಿಮೆ ಆದ್ರೆ ನನ್ನ ಹತ್ರ ಕೇಳಿ.
ನಾವು ಇವ ಬಂದುಕೊಂಡು ಕೊನೆಗೆ ಇವನದ್ದು ಒಂದು ಮಾತು, ಏನ್ ಹೆಚ್ಚು ಕಡಿಮೆ ಆದ್ರೆ ನಿನ್ನನ್ನು ಕೇಳ್ತೇವ.
ಅಲ್ಲ ಒಂದಾಯೋ ಅಲ್ಲ ಒಂದು ಯೋಗ ಉಂಟು. ಅಷ್ಟೊತ್ತಿಗೆ ಬಂದ್ರು ಪಾಪ ಇವರೇ ಮಾಡ್ದಾಗ ಕಾಣಿಸೋದು ಹೌದವ್ರು. ಹಾ, ಅದೊಂದು ಮಾಡ್ತಿದವ್ರು.
ಅಂದ್ರೆ ಅಂದ್ರೆ ಅಭಿಜಾತ ಉಂಟು ಹೇಳಿ.
ಆ ಗುಣ ಅಷ್ಟು ಒಳ್ಳೆ. ನೀವು ಬರ್ತೀರಾ ಇಲ್ವಾ?
ಮೊದಲು ಒದ್ದಾಡುವವರು ಯಾರು?
ಅದು ಬೇಡ, ಸುಮ್ಮನೆ ಸಾಯಿಲಿ ಅಷ್ಟೇ. ಎಂತ ಮತ್ತೆ ಅದೇ ಹೇಳ್ತಾವ ಅಂತ ನಾಳೆ ನಮ್ಗೆ ಸುಮ್ಮನೆ ಯಾಕೆ?
ಅಲ್ಲ ನೋಡು, ಅವರೆಲ್ಲ ಬಂದ್ರೆ ಅವರೊಟ್ಟಿಗೆ ನಾ ಬರ್ತೇನೆ.
ಹಾ ಹಾ ಹಾ, ಛೇ, ನೀವು ಅದಕ್ಕೆ ಹೆದರ್ಬೇಡ.
ನನ್ನ ಹೆಂಡತಿಗೆಲ್ಲ ಹೇಳಿದ್ರ
ನಾವು ನಿಮ್ ಬಿಟ್ಟರು ನಿಮ್ಮ ಹೆಂಡ್ರು ಬಿಡುವುದಿಲ್ಲ ನಾವು.
ಯಾವಕ್ಕೆ?
ಅಲ್ಲಪ್ಪ, ನಮ್ಮ ಮದುವೆ ಕಾರ್ಯಕ್ರಮಕ್ಕೆಲ್ಲ ಹೆಂಗಸರಿದ್ರೆ ಚಂದ,
ಶೋಭೆ ಶೋಭೆ.
ಹಾ,
ಅದು ಗಂಡು ಮಕ್ಕಳು ಕಡಿಮೆ ಇದ್ರು ಅಡ್ಡಿಲ್ಲ.
ಆ ಸುಮಂಗಲೆಯರು.
ಹಾ, ಆ ಸುಮಂಗಲ ಇರ್ಬೇಕು.
ಹಾಗಾದ್ರೆ ಅವರೆಲ್ಲ ಬಂದ್ರೆ ಅವರೊಟ್ಟಿಗೆ ನಾನು ಬರ್ತೇನೆ ಏನು?
ಹಾ ಹಾ, ಆಯ್ತಾಯ್ತಾಯ್ತು.
ಮತ್ ನನ್ ಕೇಳಬೇಡಿ ಮತ್ತೆ.
ನೋಡ್ಕೊಳ್ತೇವೆ ನಿಮ್ಮ ಹತ್ರ ಎಂತ.
ಕೇಳುವುದೇನು ಹೇಳುವುದೇನು, ನಿಶ್ಚಯ ಮಾಡಿ ಆಗಿದೆ, ಮದುವೆ ಆಗ್ತದೆ.
ಹೌದು, ನೀವು ಪರಿಚಯ ಹೋದ್ರೆ ಹಾ
ಇಷ್ಟ ಇದ್ರೆ ಬರ್ಬೇಕು, ಮದುವೆ ನಿಲ್ಲುವುದಿಲ್ಲ. ಅದ
ಏನು ಅರಸ ಬರ್ತದೆ ಎತ್ತಲು ಎದುಕುಲು ನನ್ ಕೇಳಬೇಡಿ ಮತ್ತೆ, ನನ್ ಕೇಳಬೇಡಿ.
ಹಾ ಓಯ್, ನಾವು ನೋಡ್ಕೊಳ್ತೀವಿ ಹೋಗಿ, ನಮ್ಮ ಭಾಗವತ
ಏನ್ ಗೊತ್ತಾ, ಅವ ಯಾವಾಗ ನಮಗೆ ಸ್ಪಂದಿಸಿದ್ದಾನೆ ಹೇಳು.
ಅಲ್ಲ. ನಿಜವಾಗಿ ಉಂಟಲ್ಲ, ನಿಮ್ಮ ಎಷ್ಟೋ ಕಾರ್ಯಕ್ರಮಕ್ಕೂ ಉಪದ್ರ ಕೊಟ್ಟವರೇ ಇವರು.
ಹಾ
ಮತ್ತು ನೋಡಿ, ಈ ಅಮಟೆಕಾಯಿ ಇಲ್ಲದೆ ಹೋದ್ರೆ ಔತಣ ಆಗುದಿಲ್ಲ.
ಹಾ, ರಗಳೆ. ಹಾ, ಏನು ಲೆಕ್ಕವ
ಏನು ಬದನೆಕಾಯ ಪರಬ್ರಹ್ಮವ.
ಪರಬ್ರಹ್ಮವ.
ನಾವು ಹುಳ ಇದ್ದದ್ದು ಎಷ್ಟು ಪೀಸಾಡಲಿಲ್ಲ ಇವತ್ತು.
ಇವ ಏನು ದೊಡ್ಡ ಕುಂಬಳಕಾಯ, ಅವ ಅಲ್ಲದೆ ಇದ್ರೆ ನಾವು ಮದುವೆ ನಿಲ್ಲಿಸ್ತೇವ ಹಾಗಂತ.
ಹೌದು, ಮತ್ತೆ ಅದು ಒಂದು ನೋಡಿ.
ಹಾ, ದಿಬ್ಬಣಕ್ಕೆ ಜನ ಬೇಕಲ್ಲ.
ಈಗ ಅವ್ರು ಹೇಳಿದ್ದು ಒಂದು ಹೌದು.
ಹಾ,
ಯಾಕೆಂದ್ರೆ ಈ ಮಂಗಳ ಕಾರ್ಯದಲ್ಲಿ ಮಂಗನಮುಖಿಯರು ಇಲ್ಲದೆ ಹೋದ್ರೆ, ಅವ್ರಿಲ್ಲದೆ ಹೋದ್ರೆ ಅದು ಕ್ಷೋಭೆ ಇಲ್ಲ.
ಹಿರಿಯರು, ಮಂಗಳ ಮುಖ್ಯರು ಅವರ ಇದ್ದಾರೆ ನಮ್ಮ ಅಪ್ಪ ಅಮ್ಮ.
ಕೃಷ್ಣ ಇನ್ನು ಹೆಂಡರಿದ್ದಾರೆ. ಅಪ್ಪಯ್ಯಮ್ಮ ತಪ್ಪು ತಪ್ಪು.
ಕೇಳು ಕೇಳು.